Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನನ್ನು ಸೇವಿಸುವ, ಆರಾಧಿಸುವ, ಮಹಿಮೆಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು, ಭಯ ಪಡಬೇಡ್ರಿ. ಬನ್ನಿ, ನಾವು ಒಟ್ಟಾಗಿ ನಮ್ಮ ತಂದೆಯಾದ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ನಾವು ಆತನನ್ನು ಆರಾಧಿಸುವ, ನಾವು ಆತನನ್ನು ಆರ ಆರಾಧನೆ ಗೀತೆಯ ಮೂಲಕ ಆರಾಧಿಸುವ. ದೇವದೂತರು ಆತನನ್ನು ಆರಾಧಿಸುತ್ತಾರೆ, ಪರಿಶುದ್ಧನು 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 ಎಂಬುದಾಗಿ. ನಾವು ಈ ಭೂಲೋಕದಲ್ಲಿ ಇದ್ದುಕೊಂಡು ನಾವು ದೇವರನ್ನು ನಮ್ಮ ಆತ್ಮದಿಂದಲೂ ಮನಸ್ಸಿನಿಂದಲೂ ಆತನನ್ನು ನೀನೊಬ್ಬನೇ ಪರಿಶುದ್ಧನೆಂಬುದಾಗಿ ಆರಾಧಿಸುವ ಪ್ರಿಯರೇ. ಯೇಸುವೇ, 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 ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ಯೇಸುವೇ. ದೂತರು ನಿನ್ನನ್ನೇ ಆರಾಧಿಸುವರು, ಪರಿಶುದ್ಧ, ಪರಿಶುದ್ಧ, ನಾವು ನಿನ್ನನೆ ಆರಾಧಿಸುವೆವು. ಯೋಗ್ಯ, ನೀನೇ ಯೋಗ್ಯ. ದೂತರು ನಿನ್ನನೆ ಆರಾಧಿಸುವರು. ಶುದ್ಧ, ಪರಿಶುದ್ಧ, ನಾವು ನಿನ್ನನೆ ಆರಾಧಿಸುವೆವು. ಯೋಗ್ಯ, ನೀನೇ ಯೋಗ್ಯ. ಮಹಿಮೆಯು ನಿನಗೆ, ಪ್ರಭಾವವು ನಿನಗೆ, ಘನತೆಯು ನಿನಗೆ ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ಯೇಸುವೇ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯಾಕೋಬನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ. James one chapter eighteen verse, eighteenth verse. Okay. ಆತನು ತನ್ನ ಸುಚಿತ್ತದ ಪ್ರಕಾರ ಸತ್ಯ ಬೋಧನೆಯ ವಾಕ್ಯದಿಂದ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಗಳಲ್ಲಿ ಪ್ರಥಮ ಫಲದಂತಾದೆವು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನು ತನ್ನ ಸುಚಿತ್ತದ ಪ್ರಕಾರ, ಇನ್ his own will, ತನ್ನ ಸುಚಿತ್ತದ ಪ್ರಕಾರ ಸತ್ಯ ಬೋಧನೆಯ ವಾಕ್ಯದ ಮೂಲಕ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಯಲ್ಲಿ ಪ್ರಥಮ ಫಲವಾದೆವು. We are the first and best fruit.
ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನ ಸೂಚಿತದ ಪ್ರಕಾರ, ಇನ್ his own will. ಇಲ್ಲಿ ನಾವು ಹೊಸದಾಗಿ ಹುಟ್ಟಿದ್ದು ಇಲ್ಲಿ ಮಾತಾಡ್ತದೆ, ಶರೀರದ ಮೂಲಕ ಅಲ್ಲ, ಆತ್ಮದಲ್ಲಿ ನಾವು ಹುಟ್ಟಿದ್ದೇವೆ, ಇನ್ ಅವರ್ ಸ್ಪಿರಿಟ್. ಸತ್ಯ ಬೋಧನೆಯ ವಾಕ್ಯದ ಮೂಲಕ ನಾವು ಹುಟ್ಟಿದ್ದೇವೆ, ರೈಟ್ ವರ್ಡ್. ಹಾಗಾದರೆ ಈ ವಾಕ್ಯವನ್ನು ಯಾರು ಬೋಧಿಸಬೇಕು? What is the preaching? Preaching is the word of faith, ನಂಬಿಕೆಯ ವಿಷಯವಾದ ಮಾತು. When you speak the word of faith, you are releasing the spirit. ನಾವು ನೋಡ್ತೇವೆ, ಕೊರ್ನೇಲಿಯಸನೆಂಬ ಒಬ್ಬ ಶತಾಧಿಪತಿ ಇದ್ದನು. ಶತಾಧಿಪತಿ ಅಂದರೆ ನೂರು ಮಂದಿಯ ಅಧಿಕಾರಿ. ನೂರು ಮಂದಿ ಅವನ ಅಂಡರಲ್ಲಿರುತ್ತಾರೆ. ಇವನು ಯಹೂದ್ಯನಲ್ಲ, ಇವನು ಗ್ರೀಕ್ ಅನ್ಯನಾಗಿದ್ದ, ಯಹೂದ್ಯ ಅಲ್ಲದವನಾಗಿದ್ದ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ಅಪೋಸ್ತಲ ಕೃತ್ಯ ಹತ್ತನೇ ಅಧ್ಯಾಯದಲ್ಲಿ ನೀವು ಓದಿದರೆ ನಿಮಗೆ ಸಿಗ್ತದೆ, ಈ ಕೊರ್ನೇಲಿಯಸನು ಆತನು ಒಳ್ಳೆಯ ವ್ಯಕ್ತಿಯಾಗಿದ್ದ. ಆತನ ಗುಣಗಳು ಅನೇಕ ಇಲ್ಲಿ ಹೇಳಲ್ಪಡ್ತದೆ ಅಪೋಸ್ತಲ ಕೃತ್ಯದಲ್ಲಿ, Act of Apostle ten chapter. Okay, ಕೈಸರಯದಲ್ಲಿ ಇತಾಲಿಯಾದ ಪಟಾಲಮನೆನಿಸಿಕೊಳ್ಳುವ ಒಂದು ಪಟಾಲಾಮಿನ ಶತಾಧಿಪತಿಯಾದ ಕೊರ್ನೇಲಿಯನ್ ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತನು, ತನ್ನ ಮನೆಯವರೆಲ್ಲರ ಸಹಿತವಾಗಿ ದೇವರಿಗೆ ಭಯಪಡುವವನು ಆಗಿದ್ದು, ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಮಧ್ಯಾಹ್ನದ ಮೇಲೆ ಸುಮಾರು ಮೂರು ಗಂಟೆಗೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನು ತನ್ನ ಬಳಿಗೆ ಬಂದು ಕೊರ್ನೇಲನೇ ಎಂದು ಕರೆಯುವುದನ್ನು ಅವನು ಪ್ರತ್ಯಕ್ಷವಾಗಿ ಕಂಡನು. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು, ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದವು. ಈಗ ನೀನು ಯೊಪ್ಪಕ್ಕೆ ಜನರನ್ನು ಕಳುಹಿಸಿ ಪೇತ್ರನೆನಿಸಿಕೊಳ್ಳುವ ಸೀಮೋನನ್ನು ಕರೆಯಿಸಬೇಕು. ಅವನು ಚರ್ಮಕಾರನಾದ ಸೀಮೋನನ ಬಳಿಯಲ್ಲಿ ಇಳುಕೊಂಡಿದ್ದಾನೆ. ಈ ಸೀಮೋನನ ಮನೆಯು ಸಮುದ್ರದ ಬಳಿಯಲ್ಲಿ ಅದೇ ಎಂದು ಹೇಳಿದನು. ಇಲ್ಲಿ ನಾವು ನೋಡ್ತೇವೆ, ದೇವದೂತ ಆತನಿಗೆ ದೃಷ್ಟಿಗೆ ಬೀಳ್ತಾನೆ. ಆತನು ಭಕ್ತನಾಗಿದ್ದ, ಮನೆಯವರ ಸಂಗಡ ದಿನಾಲು ಪ್ರಾರ್ಥನೆ ಮಾಡ್ತಾ ಇದ್ದ, ಜನರಿಗೆ ಬಹಳ ದಾನ ಧರ್ಮ ಮಾಡ್ತಾ ಇದ್ದ. ನಾವು ನೋಡ್ತೇವೆ, ಆತನಿಗೆ ದೇವದೂತ ವಿಸಿಟ್ ಆದ, ಆತನ ದಾನ ಧರ್ಮಗಳು ಪ್ರಾರ್ಥನೆಗಳು ದೇವರಿಗೆ ಜ್ಞಾಪಕಾರ್ಥವಾಗಿ ಏರಿ ಬಂದವು.
ಬಟ್ ಆತನು ರಕ್ಷಣೆ ಹೊಂದಬೇಕಾದರೆ ಅವನು ವಾಕ್ಯವನ್ನು ಕೇಳಬೇಕು. ಇಲ್ಲಿ ನಾವು ನೋಡ್ತೇವೆ, ಒಳ್ಳೆಯ ವ್ಯಕ್ತಿ ಒಳ್ಳೆಯ ವ್ಯಕ್ತಿ ದೇವದೂತ ಕೂಡ ದೃಷ್ಟಿಗೆ ಬಿದ್ದ. ಬಟ್ ದೇವದೂತ ಅವನಿಗೆ ಒಂದು ಡೈರೆಕ್ಷನ್ ಅನ್ನು ಕೊಡುತ್ತಾನೆ. ದೇವದೂತ ದೇವರ ವಾಕ್ಯವನ್ನು ಪ್ರೀಚ್ ಮಾಡಲಿಕ್ಕೆ ಆಗೋದಿಲ್ಲ. ವಾಕ್ಯವನ್ನು ಪ್ರೀಚ್ ಮಾಡಬೇಕು ಯಾರಂತ ಹೇಳಿದರೆ ದೇವರಿಂದ ಹುಟ್ಟಿದವನು, ಆ ಬೀಜಕ್ಕೆ ಹುಟ್ಟಿದವನು, ವಾಕ್ಯ ಎಂಬ ಬೀಜಕ್ಕೆ ಹುಟ್ಟಿದವನು. ಈಗ ದೇವದೂತ ಆತನಿಗೆ ಡೈರೆಕ್ಷನ್ ಕೊಡುತ್ತಾನೆ. ಇನ್ನು ನೋಡ್ತಾನೆ, ದೇವದೂತ ಎಲ್ಲವನ್ನು ಹೇಳ್ತಾನೆ. ಪೇತ್ರನ ವಿಳಾಸ, ಅವನು ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಅವನು ಕರೆ. ಸಿ ಏಳನೇ ವಚನ, ಹತ್ತನೇದು ಏಳನೇ ವಚನ ನೋಡ್ತೇವೆ. ಅಪೊಸ್ತಲ ಕೃತ್ಯ. ಕೊರ್ನೇಲನು ತನ್ನ ಸಂಗಡ ಮಾತಾಡಿದ ದೇವದೂತನು ಹೊರಟು ಹೋದ ಮೇಲೆ ತನ್ನ ಪರಿಚಾರಕರಲ್ಲಿ ಒಬ್ಬರನ್ನು ತನ್ನ ಹತ್ತಿರ ಯಾವಾಗಲೂ ಇರುತ್ತಿದ್ದ ಸಿಪಾಯಿಗಳಲ್ಲಿ ಒಬ್ಬ ದೇವಭಕ್ತನು ಕರೆದು ಅವರಿಗೆ ಈ ಸಂಗತಿಗಳನ್ನೆಲ್ಲ ವಿವರವಾಗಿ ಹೇಳಿ ಅವರನ್ನು ಯೋಪಕ್ಕೆ ಕಳುಹಿಸಿದನು. ಸಿ ಇಲ್ಲಿ ನಾವು ನೋಡ್ತೇವೆ ಐದನೇ ವಚನದಲ್ಲಿ, ಈಗ ನೀನು ಯೋಪಕ್ಕೆ ಜನರನ್ನು ಕಳುಹಿಸಿ ಪೇತ್ರನೆನಿಸಿಕೊಳ್ಳುವ ಸೀಮೋನನ್ನು ಕರೆಸಬೇಕು, ಅವನು ಚರ್ಮಕಾರದ ಮನೆಯಲ್ಲಿ ಎಂದು ಹೇಳಿದನು. ಕರೆಸಬೇಕು. ಇಲ್ಲಿ ನಾವು ನೋಡ್ತೇವೆ, ಪೇತ್ರನು ಅಲ್ಲಿ ಕೊರ್ನೇಲನ ಮನೆಗೆ ಹೋಗ್ತಾನೆ. ಕೊರ್ನೇಲನ ಮನೆಗೆ ಹೋಗಿ ಕೊರ್ನೇಲನ ಹೇಳ್ತಾನೆ, ನೀನು ಬಂದದ್ದು ಉಪಕಾರವಾಯಿತು, ನೀನು ದೇವರು ನಿನಗೆ ಅಪ್ಪಣೆ ಕೊಟ್ಟ ಎಲ್ಲ ಮಾತುಗಳನ್ನು ನಾವು ದೇವರ ಸನ್ನಿಧಾನದಲ್ಲಿ ಕೇಳಲು ನಾವು ಸಿದ್ಧರಾಗಿದ್ದೇವೆ. Is willing. ಅವನು ಹೇಳ್ತಾನೆ, ನಾವು ಸಿದ್ಧರಾಗಿದ್ದೇವೆ. ಪೇತ್ರನು ಅಲ್ಲಿ ಹೋಗಿ ಕರ್ತನಾದ ಯೇಸು ಕ್ರಿಸ್ತನ ಶ್ರಮೆ, ಮರಣ, ಹೂಣಲ್ಪಡುವಿಕೆ, ಪುನರುತ್ಥಾನದ ಬಗ್ಗೆ ಆತನಲ್ಲಿ ಮಾತಾಡುತ್ತಿರುವಾಗ ದೇವರ ವಾಕ್ಯ ಹೇಳುತ್ತದೆ, ಕೇಳಿದವರೆಲ್ಲರ ಮೇಲೆ ಪವಿತ್ರಾತ್ಮ ವರವು ಇಳಿಯಿತು ಅಂತ. ಬೇಕಾದರೆ ನಾವು ಓದಿದರೆ ನಮಗೆ ಸಿಗ್ತದೆ. ಹತ್ತನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನ. ಪೇತ್ರನು ಈ ಮಾತುಗಳನ್ನು ಇನ್ನೂ ಹೇಳುತ್ತಿರುವಾಗ ಅವನ ವಾಕ್ಯವನ್ನು ಕೇಳಿದವರೆಲ್ಲರ ಮೇಲೆ ಪವಿತ್ರಾತ್ಮ ವರವು ಇಳಿಯಿತು. ಅವರು ನಾನಾ ಭಾಷೆಗಳನ್ನಾಡುತ್ತಾ ದೇವರನ್ನು ಕೊಂಡಾಡುತ್ತಾ ಇರುವುದನ್ನು ಪೇತ್ರನ ಸಂಗಡ ಬಂದಿದ್ದ ಯಹೂದ್ಯರಾದ ವಿಶ್ವಾಸಿಗಳು ಕೇಳಿದಾಗ ಅನ್ಯ ಜನಗಳಿಗೂ ಪವಿತ್ರಾತ್ಮ ದಾನ ಮಾಡಲ್ಪಟ್ಟಿದೆಯಲ್ಲ ಎಂದು ಅತ್ಯಾಶ್ಚರ್ಯಪಟ್ಟರು. ನಾವು ನೋಡ್ತೇವೆ, ಪೇತ್ರನು ಈ ಮಾತುಗಳನ್ನು ಇನ್ನೂ ಹೇಳುತ್ತಿರುವಾಗ ಕೇಳಿದವರೆಲ್ಲರ ಮೇಲೆ ಪವಿತ್ರಾತ್ಮ ವರವು ಇಳಿಯಿತು. ನಾವು ಹನ್ನೊಂದನೇ ಅಧ್ಯಾಯದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ.
ಹನ್ನೊಂದನೇ ಅಧ್ಯಾಯ, ಇಲ್ಲಿ ಅಪೊಸ್ತಲ ಪೇತ್ರನು ಅಲ್ಲಿ ಟೆಸ್ಟಿಮನಿ ಕೊಡ್ತಾನೆ, ಹೇಗೆ ದೇವರು ನನ್ನನ್ನು ಕರ್ಕೊಂಡು ಹೋದನು, ಹೇಗೆ ಕರ್ನೇಲನ ಮನೆಯಲ್ಲಿ ಕೊರ್ನೇಲನ ಮನೆಯಲ್ಲಿ ಅನೇಕ ಜನರು ರಕ್ಷಣೆ ಹೊಂದಿದರು ಅಂತ. ಇಲ್ಲಿ ಓದಿದ ನಮಗೆ ಹನ್ನೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಇಲ್ಲಿ ಪೇತ್ರನು ಹೇಳ್ತಾನೆ, ಅವನು ನ ನಿನಗೆ ಕೆಲವು ಮಾತುಗಳನ್ನು ಹೇಳುವನು, ಆ ಮಾತುಗಳಿಂದ ನಿನಗೂ ನಿನ್ನ ಮನೆಯವರೆಲ್ಲರಿಗೂ ರಕ್ಷಣೆಯಾಗುವುದು ಎಂದು ಹೇಳಿದ್ದಾನೆಂಬುದಾಗಿ ತಿಳಿಸಿದನು. ನಾನು ಮಾತಾಡುವುದಕ್ಕೆ ಪ್ರಾರಂಭಿಸಿದಾಗ, ಹದಿನೈದನೇ ವಚನ, ಪವಿತ್ರಾತ್ಮ ವರವು ಮೊದಲು ನಮ್ಮ ಮೇಲೆ ಇಳಿದಂತೆ ಅವರ ಮೇಲೆಯೂ ಇಳಿಯಿತು. Praise God. ದೇವದೂತ ಇಷ್ಟೇ ಹೇಳಿದ, ಪೇತ್ರನು ಕರೆ, ಅವನು ಕೆಲವು ಮಾತುಗಳನ್ನು ಹೇಳುತ್ತಾನೆ, ಆ ಮಾತುಗಳಿಂದ ನಿನಗೂ ನಿನ್ನ ಮನೆಯವರಿಗೂ ರಕ್ಷಣೆ ಆಗುತ್ತದೆ. ಇಲ್ಲಿ ಪೇತ್ರನು ಹೇಳ್ತಾನೆ, ನಾನು ಮಾತಾಡುವುದಕ್ಕೆ ಪ್ರಾರಂಭ ಮಾಡಿದಾಗ ಹೇಗೆ ಆರಂಭದಲ್ಲಿ ಪವಿತ್ರಾತ್ಮ ವರವು ನಮ್ಮ ಮೇಲೆ ಇಳಿಯಿತೋ ಹಾಗೆ ಆ ಪವಿತ್ರಾತ್ಮ ವರವು ಅವರ ಮೇಲೆ ಕೂಡ ಇಳಿಯಿತು. Praise God. ಇಲ್ಲಿ ಯಾಕೋಬನು ಹೇಳ್ತಾನೆ, ಆತನು ಸುಚಿತ್ತದ ಪ್ರಕಾರ ಸತ್ಯ ಬೋಧನೆಯ ವಾಕ್ಯದಿಂದ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಯಲ್ಲಿ ಪ್ರಥಮ ಫಲವಾದೆವು. ಪ್ರಿಯರೇ, ನಿಮ್ಮ ಬಾಯಿಯಲ್ಲಿ ಕ್ರಿಸ್ತನಲ್ಲಿ ನೀವು ಬಾರ್ನ್ ಅಗೇನ್ ಆಗಿದಾಗ ನಿಮ್ಮ ಬಾಯಲ್ಲಿ ಬರುವ ಪ್ರತಿಯೊಂದು ಮಾತುಗಳು ಅದು ಬೀಜವಾಗುತ್ತದೆ. Praise God. ಯಾರು ನೀವು ಕ್ರಿಸ್ತನ ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಆತನ ಹೂಣಲ್ಪಡುವಿಕೆ, ಆತನ ಪುನರುತ್ಥಾನ ನೀವು ಯಾವಾಗ ಮಾತಾಡುತ್ತೀರಿ ಬೈ ಫೇತಲ್ಲಿ, ಆತ್ಮಿಕ ಲೋಕದಲ್ಲಿ ಅದು ಬೀಜವಾಗಿ ವರ್ಗಾವಣೆ ಆಗ್ತದೆ. ಯಾರು ಅವರು ಕೇಳುತ್ತಾರೆ, ವಿಲ್ಲಿಂಗ್ ಹಾರ್ಟಲ್ಲಿ ಕೇಳುತ್ತಾರೆ, ಅವರು ದೇವರಿಗೋಸ್ಕರ ಹುಟ್ಟುತ್ತಾರೆ. ದೇವರಿಗೋಸ್ಕರ ಹುಟ್ಟುತ್ತಾರೆ ಮಾತ್ರ ಅಲ್ಲ, ಅವರ ದೇವರ ಸೃಷ್ಟಿಯಲ್ಲಿ ಪ್ರಥಮ ಫಲ, ಫಸ್ಟ್ ಆ್ಯಂಡ್ ಬೆಸ್ಟ್ ಫ್ರೂಟ್ ಆಗುತ್ತಾರೆ. Praise God. ಅದಕ್ಕೋಸ್ಕರ ಬೋಧನೆ ಅಂತ ಹೇಳಿದರೆ ನಾನು ಎರಡು ಸ್ಕ್ರಿಪ್ಚರ್ ಕೊಡ್ತೇನೆ. ಒಂದನೇದ್ದು Romans ten chapter seven verse ನಾನು ಓದ್ತೇನೆ. ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿಕೊಂಡು ಬರುವುದಕ್ಕೆ ಯಾರು ಪ್ರೇತಾಲೋಕಕ್ಕೆ ಇಳಿದು ಹೋದರು ಎಂದಾಗಲಿ ನಿನ್ನ ಮನಸ್ಸಿನಲ್ಲಿ ಅಂದುಕೊಳ್ಳಬೇಡ. ದೇವರ ವಾಕ್ಯವು ನಿನ್ನ ಸಮೀಪದಲ್ಲಿ ಇದೆ, ಅದು ನಿನ್ನ ಬಾಯಿಯಲ್ಲಿಯೂ ನಿನ್ನ ಹೃದಯದಲ್ಲಿಯೂ ಇದೆ ಅನ್ನುತ್ತದೆ. ಆ ವಾಕ್ಯವು ನಾವು ಸಾರುವ ನಂಬಿಕೆಯ ವಿಷಯವಾದ ವಾಕ್ಯವೇ. The word of faith, ನಂಬಿಕೆಯ ವಿಷಯವಾದ ವಾಕ್ಯ. The word of faith, ನಂಬಿಕೆಯ ವಿಷಯವಾದ ವಾಕ್ಯ. The word of faith, ನಂಬಿಕೆಯ ವಾಕ್ಯ.
Praise God. ಯಾವ ದಿವಸ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದ್ದಿ, ಆ ಸತ್ಯ ಬೋಧನೆಯನ್ನು ನೀನು ಕೇಳಿದಿ, ಆ ದಿವಸ ನೀನು ಕ್ರಿಸ್ತನೊಡನೆ ನಿನ್ನ ಹಳೆಯ ಮನುಷ್ಯನು ಶಿಲುಬೆಗೆ ಹೋಗಿದ್ದಾನೆ. ಕ್ರಿಸ್ತನೊಡನೆ ಹಳೆಯ ಮನುಷ್ಯನು ಬಾಧೆಯನ್ನು ಅನುಭವಿಸ್ತಾನೆ. ಕ್ರಿಸ್ತನಲ್ಲಿ ನಿನ್ನ ಹಳೆಯ ಮನುಷ್ಯನು ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ. ಕ್ರಿಸ್ತನಲ್ಲಿ ಆತನು ಏಳುವಾಗ ನಿನ್ನ ನೀನು ಹೊಸಬನಾಗಿ ಎದ್ದಿದ್ದಿ. ಅಷ್ಟು ಮಾತ್ರ ಅಲ್ಲ, ದೇವರು ನಿನ್ನನ್ನು ಕ್ರಿಸ್ತನಲ್ಲಿ ಇಟ್ಟಿದ್ದಾನೆ. ಹೇಗೆ ಕ್ರಿಸ್ತನು ಎಬ್ಬಿಸಲ್ಪಟ್ಟ ಕ್ರಿಸ್ತನು ತಂದೆಯ ಬಲಪಾರ್ಶ್ವದಲ್ಲಿ ಪರಲೋಕದಲ್ಲಿ ಆಸನಾರೂಢನಾಗಿದ್ದಾನು, ನಿನ್ನನ್ನು ಕೂಡ ಆತ್ಮಿಕವಾಗಿ ದೇವರು your human spirit ಕ್ರಿಸ್ತನಲ್ಲಿ ಪರಲೋಕದಲ್ಲಿ ನೀನು ಆಸನಾರೂಢನಾಗಿದ್ದಿ. According to Ephesian two chapter seven eight verse, ಎಫೆಸಿಯರಿಗೆ ಬರೆದ ಎರಡನೇ ಅಧ್ಯಾಯ ಏಳು ಮತ್ತು ಎಂಟನೇ ವಚನದ ಪ್ರಕಾರ, ಕ್ರಿಸ್ತ ಯೇಸುನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕುಳ್ಳಿರಿಸ್ತಾನೆ. ಎಫೆಸಿಯರಿಗೆ ಬರೆದ ಎರಡನೇ ಅಧ್ಯಾಯ ಏಳು ಎಂಟನೇ ವಚನ. ರೋಮ್ ಕೊಲೊಸ್ಸೆಯರಿಗೆ ಬರೆದ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೇಳ್ತದೆ, ಕ್ರಿಸ್ತನೊಡನೆ ನೀವು ಎದ್ದು ಬಂದ ಕಾರಣ ಮೇಲಿರುವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸು ಇಡಬೇಡ್ರಿ ಅಂತ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಇದೆಲ್ಲ ನೀವು ಆತ್ಮಿಕವಾಗಿ ದೇವರಿಗೆ ಹುಟ್ಟಿದ್ದೀರಿ, ಕ್ರಿಸ್ತನಲ್ಲಿ ಇದ್ದೀರಿ. ಈಗ ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ? ದೇವರು ನಿಮಗೆ ಏನು ಮಾಡಿದ್ದಾನೆ? ದೇವರು ಹೇಗೆ ನಮ್ಮಲ್ಲಿ ಸಮಾಧಾನವಾಗಿದ್ದಾನೆ? ಈ ಸಮಾಧಾನದ ವಾಕ್ಯವನ್ನು ದೇವರು ಪ್ರತಿಯೊಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿಯ ಒಳಗೆ ಇಟ್ಟಿದ್ದಾನೆ. ಕೊರಿಂಥಿಯರಿಗೆ ಬರೆದ ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೇಳ್ತದೆ, ಸೆಕೆಂಡ್ ಕೊರಿಂಥನ್ ಐದು ಹದಿನೆಂಟು, ಇದೆಲ್ಲ ದೇವರಿಂದಲೇ ಉಂಟಾದ್ದು, ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹ ಮಾಡಿದ್ದಾನೆ. ಆತನು ನಮ್ಮನ್ನು ಸಮಾಧಾನಪಡಿಸಿದ್ದಾನೆ. ಯೇಸು ಕ್ರಿಸ್ತನ ರಕ್ತದ ಮೂಲಕ, ಯೇಸು ಕ್ರಿಸ್ತನ ಕ್ರೂಜೆಯ ಮರಣದ ಮೂಲಕ ನಮ್ಮ ಪಾಪಗಳು ಪರಿಹಾರವಾಗಿ ನಮ್ಮ ಮೇಲಿದ್ದ ತೀರ್ಪನ್ನು ಯೇಸು ಕ್ರಿಸ್ತನು ತನ್ನ ಮೇಲೆ ತೆಗೆದುಕೊಂಡು ದೇವರು ನಮ್ಮೊಟ್ಟಿಗೆ ಸಮಾಧಾನವಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ದೇವರು ಪ್ರತಿಯೊಬ್ಬ ವಿಶ್ವಾಸಿಗೆ ಸಮಾಧಾನದ ಸೇವೆಯನ್ನು ಕೊಟ್ಟಿದ್ದಾನೆ. ಆ ಸಮಾಧಾನ ವಾಕ್ಯವೇನೆಂದರೆ ಹದಿನೆಂಟು ಹತ್ತೊಂಬತ್ತನೇ ವಚನ ಹೇಳ್ತದೆ. ಆ ಸಮಾಧಾನ ವಾಕ್ಯವೇನೆಂದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಲೋಕವನ್ನು ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಳ್ಳುತ್ತಿದ್ದಾನೆಂಬುದು ಅದನ್ನು ಸಾರುವ ಸೇವೆಗೆ ನಮ್ಮನ್ನು ನೇಮಿಸ್ತಾನೆ.
We are appointed to preach the gospel. ಸುವಾರ್ತೆ ದೇವರು ನಮ್ಮ ವಶಕ್ಕೆ ಕೊಟ್ಟಿದ್ದಾನೆ. ಸುವಾರ್ತೆ ನಮ್ಮಲ್ಲಿ ಇದೆ. ಪ್ರತಿಯೊಬ್ಬ ವಿಶ್ವಾಸಿ ಆತನ ಸುವಾರ್ತೆಯನ್ನು ಹೇಳಬೇಕು. ನೀನು ಸುವಾರ್ತೆಯನ್ನು ಹೇಳುವುದಂತ ಹೇಳಿದರೆ ಪ್ರೇರೆ, ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿ ನಿಲ್ಲಿರಿ ಅಂತ ಹೇಳ್ತೇವೆ. ಅಂದರೆ ಯಾವಾಗಲೂ ನೀವು ರೆಡಿ ಆಗಿರಿ ಈ ಸಮಾಧಾನದ ಸುವಾರ್ತೆಯನ್ನು ಸಾರಲಿಕ್ಕೆ. ಗಲಿಬಿಲಿಯ ಸುವಾರ್ತೆ ಅಲ್ಲ. ದೇವರು ಪಾಪಿಗಳ ಮೇಲೆ ಸಮಾಧಾನವಾಗಿದ್ದಾನೆ. ದೇವರು ಅಪರಾಧಿಗಳ ಮೇಲೆ ಸಮಾಧಾನವಾಗಿದ್ದಾನೆ. ದೇವರು ಅವರ ಪಾಪಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನ ಮೇಲೆ ಹಾಕಿ, ಶಿಲುಬೆಯ ಮೇಲೆ ಹಾಕಿ ದೇವರು ಅವರೊಟ್ಟಿಗೆ ಸಮಾಧಾನವಾಗಿದ್ದಾನೆ. ಯೇಸು ಕ್ರಿಸ್ತನು ಏನು ಕಲ್ವಾರಿ ಕ್ರೂಜೆಯಲ್ಲಿ ಅವರಿಗೋಸ್ಕರ ಸತ್ತಿದ್ದಾನೆ, ಅವರಿಗೋಸ್ಕರ ಏನು ಮಾಡಿದ್ದಾನೆ. ಒಬ್ಬ ವ್ಯಕ್ತಿ ನೀವು ಹೇಳುವ ಮೂಲಕ ಅವನು ಒಪ್ಪಿಕೊಂಡರೆ, ಅವನು ನಂಬಿಕೊಂಡರೆ ಅವನ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಯೇಸು ರಕ್ತದಿಂದ ಅವನು ತೊಳೆಯಲ್ಪಡುತ್ತಾನೆ. ಆತನು ಪವಿತ್ರಾತ್ಮ ವರವನ್ನು ಹೊಂದುತ್ತಾನೆ. ಅಷ್ಟು ಮಾತ್ರ ಅಲ್ಲ, ದೇವರಿಗೆ ಫಲವಾಗಿ ಆತನು ಹುಟ್ಟುತ್ತಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ, ಆತನ ಸೂಚಿತದ ಪ್ರಕಾರ ಸತ್ಯ ಬೋಧನೆಯ ವಾಕ್ಯದಿಂದ ನಮ್ಮನ್ನು ಹುಟ್ಟಿಸಲಾಗಿ ನಾವು ಆತನ ಸೃಷ್ಟಿಯಲ್ಲಿ ಪ್ರಥಮ ಫಲವಾದ ನಾವು ಪ್ರಥಮ ಫಲವಾಗಿದ್ದೇವೆ. ಯಾರು ಅದನ್ನು ಒಪ್ಪಿಕೊಳ್ಳುತ್ತಾರೋ, ನಂಬುತ್ತಾರೋ ಅವರು ಕೂಡ ಕ್ರಿಸ್ತನಲ್ಲಿ ಪ್ರಥಮ ಫಲವಾಗುತ್ತಾರೆ, ಅವರು ಒಪ್ಪುತ್ತಾರೆ. Praise God. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರು. ನಾವು ಓದಿದರೆ ನಮಗೆ ಸಿಗ್ತದೆ ಯೋಹಾನ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ, Gospel of John one chapter twelve verse ಹೇಳ್ತದೆ, ಯಾರು ಯಾರು ಆತನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಓಕೆ, ಯಾರು ಯಾರು ಆತನು ಅಂಗೀಕರಿಸಿದರು ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಹದಿಮೂರನೇ ವಚನದಲ್ಲಿ, ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ಸತ್ಯ ಬೋಧನೆಯ ವಾಕ್ಯದ ಮೂಲಕ ಅನೇಕರು ನಿಮ್ಮ ಮೂಲಕ ಹುಟ್ಟುತ್ತಾರೆ. ಪ್ರೇರೆ, ಫಸ್ಟ್ ಆಫ್ ಆಲ್ ನಿಮ್ಮ ರಕ್ಷಣೆ ಏನು, ನೀವು ಹೇಗೆ ಕ್ರಿಸ್ತನಲ್ಲಿ ಯಾರಾಗಿದ್ದೀರಿ, ಹೇಗೆ ದೇವರು ನಿಮ್ಮೊಟ್ಟಿಗೆ ಸಮಾಧಾನವಾಗಿದ್ದಾನೆ. ನೀವು ಒಂದು ವೇಳೆ ನಿಮ್ಮ ವಿಷಯವಾಗಿ ನೀವು ಯಾರಾಗಿದೆ ಅಂತ ತಿಳಿದರೆ ನೀವು ಸುಮ್ಮನೆ ಇರುವುದಿಲ್ಲ, ನೀವು ಅನೇಕರಿಗೆ ಸುವಾರ್ತೆಯನ್ನು ಹೇಳುತ್ತೀರಿ. ಅನೇಕರ ನೋಡುವಾಗ ನಿಮಗೆ ಕನಿಕರ ಆಗ್ತದೆ. ನೀವು ರಕ್ಷಣೆಯಲ್ಲಿ ಇರುವುದಾದರೆ ಪ್ರೇರೆ, ಆ ಸುವಾರ್ತೆಯನ್ನು ನೀವು ಮುಚ್ಚಿಡಲಿಕ್ಕೆ ಆಗುವುದಿಲ್ಲ. ಯಾರು ದೀಪವನ್ನು ಹೊತ್ತಿಸಿ ಕೊಳಗದ ಒಳಗೆ ಇಡುವುದಿಲ್ಲ.
ಕೊಳಗದ ಒಳಗಿಟ್ಟರೆ ಅದು ನಂದಿ ಹೋಗ್ತದೆ. ಗುಡ್ಡದಲ್ಲಿ ಕಟ್ಟಿದ ಪಟ್ಟಣವು ಅದು ಮರೆಯಾಗಿರುವುದಿಲ್ಲ. It is going to shine. ಅದು ಅನೇಕರಿಗೆ ಕಾಣುತ್ತದೆ. ನೀವು ಹಾಗೆ ಅದೇ ರೀತಿ ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಕೊಂಡಾಡುವರು. ನಾನು ನಿಮಗೆ ಎನ್ಕರೇಜ್ ಮಾಡುತ್ತೇನೆ ಪ್ರೇರೆ, ನೀವು ಒಂದು ವೇಳೆ ರಕ್ಷಣೆ ನೀವು ಹೊಂದಿದ್ದೀರಿ, ನೀವು ಪವಿತ್ರಾತ್ಮನಿಂದ ಹುಟ್ಟಿದ್ದೀರಿ, ನೀವು ಆತನ ಸೃಷ್ಟಿಯಲ್ಲಿ you are the best and first fruit. ನೀವು ಬೆಸ್ಟ್ ಆ್ಯಂಡ್ ಫಸ್ಟ್ ಫ್ರೂಟ್ ಆಗಿದ್ದೀರಿ ಆತನಿಗೆ. ನಿಮ್ಮ ವ್ಯಾಲ್ಯೂ ನಿಮಗೆ ಗೊತ್ತಿದ್ದರೆ ನೀವು ಅನೇಕರಿಗೆ ಅವರ ವ್ಯಾಲ್ಯೂವನ್ನು ನೀವು ಕ್ರಿಸ್ತನಲ್ಲಿ ಪ್ರಕಟಿಸ್ತೀರಿ. ಪ್ರೇರೆ, ಇದು ಸಮಯ ಕೊಂಚವಾಗಿದೆ. ಕ್ರಿಸ್ತನು ಬೇಗನೆ ಬರಲಿಕ್ಕಿದ್ದಾನೆ, ಶೀಘ್ರವಾಗಿ ಆತನು ಬರಲಿಕ್ಕಿದ್ದಾನೆ. ಆತನು ಬರುವ ಮುಂಚೆ ನಾವು ಅನೇಕರಿಗೆ ರೀಚ್ ಆಗಲಿಕ್ಕಿದೆ. ಒಂದು ವೇಳೆ ವ್ಯಕ್ತಿ ಅವನಿಗೆ ಏನೇನು ಕೆಲಸ ಕೊಟ್ಟಿದೆಯೋ ಅದನ್ನು ಆತನು ನಿರಂತರವಾಗಿ ಮಾಡುವುದಾದರೆ ಪ್ರೇರೆ, ಆತನು ಯಾವಾಗಲೂ ಎಚ್ಚರವಾಗಿರುತ್ತಾನೆ. ಹೊತ್ತು ಹೊತ್ತಿಗೆ ಆಸನಕ್ಕೆ ಬೇಕಾದನ್ನು ಅಳೆದು ಕೊಡುವುದಕ್ಕೋಸ್ಕರ ತನ್ನ ಯಜಮಾನನು ನೇಮಿಸಿದ ನಂಬಿಗಸ್ತ ಮನೆವಾರ್ತೆಯವನು ಯಾರು? ಯಾವ ಮನೆವಾರ್ತೆಯವನು ನಂಬಿಗಸ್ತನಾಗಿ ಹೀಗೆ ಮಾಡುತ್ತಾನೋ ಅವನಿಗೆ ದೊಡ್ಡ ಜವಾಬ್ದಾರಿ ಕೊಡಲ್ಪಡುತ್ತದೆ. ತನ್ನ ಯಜಮಾನನು ಬರಲಿಕ್ಕೆ ತಡ ಮಾಡುತ್ತಾನಂತ ನೆನೆಸಿ ಗಂಡಾಳು ಹೆಣ್ಣಾಳುಗಳನ್ನು ಹೊಡೆಯುವುದಕ್ಕೆ ಪ್ರಾರಂಭ ಮಾಡಿದರೆ ಅವನು ನೆನೆಸದ ಗಳಿಗೆಯಲ್ಲಿ ಅವನ ಯಜಮಾನನು ಬರುತ್ತಾನೆ. ಪೇತ್ರನು ಬರೆದ ನಾಲ್ಕನೇ ಅಧ್ಯಾಯ First Peter four chapter ten verse ಹೇಳ್ತೇನೆ, ನಾವೆಲ್ಲರೂ ದೇವರ ವಿವಿಧ ಕೃಪೆಯ ಒಳ್ಳೆಯ ಮನೆವಾರ್ತೆಯವರಾಗಿದ್ದೇವೆ. ನೀವು ಹೊಂದಿದ ದೇವರ ಕೃಪಾ ವರವನ್ನು ಮತ್ತೊಬ್ಬರ ಒಬ್ಬರೊಬ್ಬರ ಸೇವೆಗೋಸ್ಕರ ಉಪಯೋಗಿಸಿರಿ ಅಂತ ಹೇಳ್ತದೆ. ನಾವೆಲ್ಲರೂ ದೇವರ ವಿವಿಧ ಕೃಪೆಯ ಒಳ್ಳೆಯ ಮನೆವಾರ್ತೆಯವರಾಗಿದ್ದೇವೆ. ದೇವರು ನನ್ನನ್ನು ನಿನ್ನನ್ನು ಒಳ್ಳೆಯ ಮನೆವಾರ್ತೆಯವರನ್ನಾಗಿ ನೇಮಿಸ್ತಾನೆ. ಸುವಾರ್ತೆಯನ್ನು ನಮ್ಮ ವಶಕ್ಕೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನೀವು ಹೊಸದಾಗಿ ಹುಟ್ಟಿದ್ದು ನಾಶವಾಗುವ ಬೀಜದಿಂದ ಅಲ್ಲ, ದೇವರ ಸದಾ ಜೀವವುಳ್ಳ ವಾಕ್ಯ ಎಂಬ ಬೀಜದಿಂದ ನೀವು ಪುನರ್ಜನ್ಮವನ್ನು ಹೊಂದಿದ್ದೀರಿ. ಓಕೆ, ಒಂದನೇ ಪೇತ್ರ ಒಂದು ಇಪ್ಪತ್ತ್ಮೂರು ನಾನು ನಿಮಗೋಸ್ಕರ ಓದ್ತೇನೆ. ಯಾವಾಗಲೂ ನಿಮಗೆ ಗೊತ್ತಿರುವ ಈ ಸ್ಕ್ರಿಪ್ಚರ್, ನೀವು ಪುನರ್ಜನ್ಮ ಹೊಂದಿದರ ಹೊಂದಿದವರಾಗಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದ್ದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕ ಉಂಟಾಯಿತು. ಇಪ್ಪತ್ನಾಲ್ಕನೇ ವಚನ ಹೇಳ್ತದೆ, ನರಜಾತಿಯೆಲ್ಲ ಹುಲ್ಲಿನಾಗಿದೆ, ಅದರ ಪ್ರಭಾವವೆಲ್ಲ ಹುಲ್ಲಿನ ಹೂವಿನಂತಿದೆ. ಹುಲ್ಲು ಒಣಗಿ ಹೋಗುವುದು, ಹೂ ಉದುರಿ ಹೋಗುವುದು. ಓಕೆ, ಇಪ್ಪತ್ತೈದನೇ ವಚನ, ಕರ್ತನ ಮಾತು ಸದಾಕಾಲ ಇರುವುದು ಎಂದು ಹೇಳಿದೆ ಅಷ್ಟೇ. ಆ ಮಾತು ಯಾವುದೆಂದರೆ ನಿಮಗೆ ಸಾರಲ್ಪಟ್ಟ ಸುವಾರ್ತಾ ವಾಕ್ಯ, ಸಾರಲ್ಪಟ್ಟ, ಪ್ರೀಚ್ ಮಾಡಲ್ಪಟ್ಟ ಸುವಾರ್ತೆಯ ವಾಕ್ಯ, the good news.
ಆತನ ಸೂಚಿತದ ಪ್ರಕಾರ ಸತ್ಯ ಬೋಧನೆ ವಾಕ್ಯದ ಮೂಲಕ ಆತನು ನಿಮ್ಮನ್ನು ಹುಟ್ಟಿಸಲಾಗಿ ನನ್ನನ್ನು ಮತ್ತು ನಿನ್ನನ್ನು ಆತನ ಸೃಷ್ಟಿಯಲ್ಲಿ ಬೆಸ್ಟ್ ಆ್ಯಂಡ್ ಫಸ್ಟ್ ಫ್ರೂಟ್ ಆಗಿ ಮಾಡಿದ್ದಾನೆ. ಅಂದರೆ ಪ್ರಥಮ ಫಲ ನಾವಾಗಿದ್ದೇವೆ, ಬೆಸ್ಟ್ ಆ್ಯಂಡ್ ಫಸ್ಟ್. ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ಆಲ್ರೆಡಿ ನೀವು ಯೇಸುವನ್ನು ಅಂಗೀಕಾರ ಮಾಡಿದ್ದೀರಿ, ಜಸ್ಟ್ ಅದು ರಿವೈವ್ ಆಗಲಿ, ಅದರೊಳಗೆ ನೀವು ಉತ್ತೇಜನಗೊಳ್ಳಿ, ನೀವು ಯಾರಾಗಿದ್ದೀರಂತ ಕ್ರಿಸ್ತನಲ್ಲಿ ಪ್ರಜ್ವಲಿಸಿರಿ, ನಿಮ್ಮ ಜವಾಬ್ದಾರಿಯನ್ನು ಮಾಡಿರಿ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಎಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, this the right time. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Will pray for you. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನಮ್ಮ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕಳುಹಿಸಿ, ಆತ ನಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನ ಆದ. Thank you Lord. ನಾವು ಕ್ರಿಸ್ತನಲ್ಲಿ ಪುನರುತ್ಥಾನ ಆಗಿದ್ದೇವೆ. ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ಕ್ರಿಸ್ತನಲ್ಲಿ ನಾವು ನೂತನ ಸೃಷ್ಟಿಗಳಾಗಿದ್ದೇವೆ. Thank you Lord. ನಾವು ಕ್ರಿಸ್ತ ನಿನ್ನ ಸೂಚಿತದ ಪ್ರಕಾರ ನಮ್ಮನ್ನು ಸತ್ಯವಾಕ್ಯ ಬೋಧನೆಯಿಂದ ನಮ್ಮನ್ನು ಹುಟ್ಟಿಸಲಾಗಿ ನಿನ್ನ ಸೃಷ್ಟಿಯಲ್ಲಿ ನಾವು ಪ್ರಥಮ ಫಲವಾಗಿದ್ದೇವೆ. ಈ ಸುವಾರ್ತೆಯನ್ನು ಅನೇಕರಿಗೆ ನಾವು ಸಾರುವಂತೆ ನೀನು ಸಹಾಯ ಮಾಡು. Thank you Lord. ಎಲ್ಲರೂ ಯಾರೆಲ್ಲ ನಿನ್ನ ವಾಕ್ಯವನ್ನು ಕೇಳಿದಾರೋ ಅವರು ನಿನ್ನಿಂದ ಹುಟ್ಟಲಾಗುವಂತೆ ಪವಿತ್ರಾತ್ಮನ ಮೂಲಕ ನೀನು ಅವರಿಗೆ ಕನ್ವಿಕ್ಷನ್ ಮಾಡುತ್ತೆ, ಅದಕ್ಕೋಸ್ಕರ ಸ್ತೋತ್ರ. ಪವಿತ್ರಾತ್ಮ ವರವು ಯಾರನ್ನು ನಂಬುತ್ತಾರೋ ಅವರ ಮೇಲೆ ಇಳಿದು ಬರುತ್ತಾರೆ, ಅದಕ್ಕೋಸ್ಕರ ಸ್ತೋತ್ರ. Be filled with the Holy Spirit in the mighty name of Jesus, O God. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ಇವರ ಮೇಲೆ ನಿರಂತರವಾಗಿ ಇರಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿ ವಿಯಲ್ಲಿ ನೀವು ವೀಕ್ಷಿಸಿರಿ. ಏಳು ಗಂಟೆಯಿಂದ ಮುಂಜಾನೆ ಏಳುವರೆ ತನಕ, ಏಳುವರೆಯಿಂದ ಎಂಟು ಗಂಟೆ ನಮ್ಮ ಯೂಟ್ಯೂಬ್ ಚಾನಲ್ ರಿಪೀಟ್ ಆಗಿ ನೀವು ಈ ವಾಕ್ಯವನ್ನು ಕೇಳಬಹುದು. ನಮ್ಮ YouTube channel Pastor Roshan Lobo Word of Victory Church Udupi. ಸಂಜೆ ಆನ್ಲೈನಲ್ಲಿ ನಾನು ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ನನ್ನೊಟ್ಟಿಗೆ ಜಾಯ್ನ್ ಆಗಿ. ವೆಬ್ಸೈಟ್ ಇದೆ word of victory dot in ಅಂತ, ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಕಂಟಿನ್ಯೂ ಆಗಿ ನೀವು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You are blessed. Amen.